ಎಲ್ರಿಗೂ ನಮಸ್ಕಾರ. ಬಹಳ ವರ್ಷಗಳಾದ ಮೇಲೆ ನಿಮ್ಮನ್ನೆಲ್ಲ ಈ ರೀತಿ ನೋಡೋದು ಬಹಳ ಸಂತೋಷ ಆಗ್ತಾಯಿದೆ. ಯಾಕಂದರೆ ನಮ್ಮ ಯಜಮಾನರಿಗೆ ಮಾಧ್ಯಮದವರು, ಬರಹಗಾರರು ಅಂದರೆ ಬಹಳ ಗೌರವ, ಪ್ರೀತಿ. ಒಂದು ಸಲ ಮನೆಗೆ ಮಾಧ್ಯಮದೆಲ್ಲರೂ ಕರೆದಿದ್ವಿ. ಕರೆದು ಊಟ ಹಾಕಿ ಅವ್ರ ಹತ್ರ ಮಾತಾಡಿ ಆವಾಗ ಕೇಳಿದರು, ಏನು ಸರ್ ವಿಶೇಷ ಅಂತ. ಏನೂ ಇಲ್ಲ, ನಿಮ್ಮನ್ನೆಲ್ಲ ಕರೆದು ಊಟ ಹಾಕಬೇಕು ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ಕರೆದೆ ಅಂದೆ. ಸೊ ಅಷ್ಟು ಪ್ರೀತಿ ವಿಶ್ವಾಸ ಅವ್ರ ಬಗ್ಗೆ. ಈಗ ಅನಿರುದ್ಧರವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅವ್ರ ವಂಶನೇ ಸರಸ್ವತಿ ಪುತ್ರರು ಅಂದರೆ ಹೇಳ್ಬೋದು. ಯಾಕಂದರೆ ಅವ್ರ ತಾಯಿ ಬರಹಗಾರರು, ಅವರು ಚೆನ್ನಾಗಿ ಬರೀತಾರೆ, ಅವ್ರ ತಂದೆ ಚೆನ್ನಾಗಿ ಬರೀತಾರೆ. ಅದ್ರ ಜೊತೆಲಿ ನಟನೆಯೂ ಗೊತ್ತಿರೋದು, ಒಂದು ಕಲಾ ಒಂದು ವಂಶದಲ್ಲಿ ಹುಟ್ಟಿದ್ದಾರೆ ಅನ್ನೋದ್ರೆ ತಪ್ಪಾಗಲಾರದು. ಆ್ಯಂಡ್ ಅನಿ ಏನೇ ಮಾಡಿದ್ರೂ ಶ್ರದ್ಧೆ, ಆ ನಿಷ್ಠೆ ಅದು ತುಂಬ ಜಾಸ್ತಿ. ಕೆಲವು ಸಲ ನಮ್ಮ ಯಜಮಾನ್ರು ಹೇಳೋರು, ಅನಿ ತುಂಬ ಇದನ್ನು ತೋರಿಸ್ಬೇಡಿ ನೀವು, ನಿಮ್ಮನ್ನ ಕೆಳಗಡೆ ತುಳಿದ್ಬಿಡ್ತಾರೆ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಎಷ್ಟೋ ಹೇಳೋರು. ಆ್ಯಂಡ್ ಅವರಿದ್ದಾಗ ಏನಾದರೂ ಇವರು ಬರೀತಾರೆ ಅಂತ ಹೇಳಿದರೆ ಎಷ್ಟು ಐಡಿಯಾಸ್ ಕೊಟ್ಟಿರೋರು, ಎಷ್ಟು ಸಂತೋಷ ಪಟ್ಟಿರೋರು. ಈಗಲೂ ಎಲ್ಲೋ ಇದ್ಬಿಟ್ಟು ಸಂತೋಷ ಪಡ್ತಿದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಏನೇನೋ ಹೇಳಬೇಕು ಅನಿಸುತ್ತೆ, ಬಟ್ ಕೆಲವು ಸಲ ಮಾತುಗಳು ಬರಲ್ಲ. ಸುಮ್ಮನೆ ಕೂತಿದ್ದಾಗ ಏನೋ ಮಾತಾಡಬೇಕಾದ್ರೆ ಒಂದೊಂದಾಗಿ ಒಂದೊಂದಾಗಿ ವಿಷಯಗಳು ಬರುತ್ತೆ. ಈ ಒಂದು ಸ್ಟೇಜು ಅಂತ ಕೊಟ್ಟು ಮಾತಾಡು ಅಂತ ಹೇಳಿದಾಗ ಏನೂ ಹೊಳೆಯಲ್ಲ. ಹಾಗಾಗಿ ಈ ಒಂದು ಮೊದಲನೇ ಪುಸ್ತಕ ಬಿಡುಗಡೆ ಆಗಿದೆ, ಎಲ್ಲರೂ ಓದಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಮ್ಮ ಯೋಗಿಯವರು ಹೇಳ್ದಂಗೆ ನಾನು 2-3 ಕತೆಗಳನ್ನು ಓದಿದೆ, ಇನ್ನೂ ಪೂರ್ಣವಾಗಿ ಓದಲಿಲ್ಲ. ಸೊ ಮುಂದೆನೂ ಒಂದು ಮಾಡಬೇಕು ಅಂದರೆ ಎಷ್ಟೋ ಜನಗಳಿಗೆ ಇನ್ಸ್ಪಿರೇಷನ್ ಬೇಕಾಗತ್ತೆ.
ಸೊ ಅಂಥದ್ರಲ್ಲಿ ನಮ್ಮ ಪುಟ್ಟಣ್ಣವ್ರದ್ದು ಜ್ಞಾಪಕ ಬರುತ್ತೆ. ಅವರು ಬರಹಗಾರರು ಹೌದು. ಒಂದು ಡೈಲಾಗ್ ಕರೆಕ್ಟಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಆವತ್ತಿನ ದಿನ ಶೂಟಿಂಗ್ ಮಾಡ್ತಾಯಿರಲಿಲ್ಲ ಅವರು. ಅದು ಬರೋವರೆಗೂ ಒಂದು ವರ್ಡು ನಾನು ನೋಡಿದ್ದವ್ರನ್ನ ಒಂದೇ ಪಿಕ್ಚರಲ್ಲಿ ಋಣಮುಕ್ತಳನ್ನು, ಆ ಒಂದು ವರ್ಡ್ ಬರಲಿಲ್ಲ ಅಂತ ಹೇಳಿಬಿಟ್ಟು ಅವತ್ತು ಪ್ಯಾಕಪ್ಪೇ ಮಾಡಿಬಿಟ್ರು, ಏನು ಮಾಡಿದ್ರೂ ಬರಲಿಲ್ಲ. ಸೊ ನೆಕ್ಸ್ಟ್ ಡೇ ಆ ಥರ ಒಂದು ಒಂದು ಹವ್ಯಾಸ ಅವ್ರಿಗೆ, ಆ ಒಂದು ಇಂಟ್ರೆಸ್ಟ್ ಇರೋರಿಗೆ. ಆ್ಯಂಡ್ ಒಳ್ಳೆ ನಟನೆ ಸಹ ಮಾಡಿಕೊಡೋರು ಅವ್ರು, ತೋರಿಸೋರು, ಮಾಡಿ ತೋರಿಸೋರು ನಮಗೆ. ನಾನು ಅದರಲ್ಲಿ ಮಾಡಿದ್ದೀನಿ ಅಂತ ಹೇಳಿದ್ರೆ ನನಗೆ ಇನ್ಸ್ಪಿರೇಷನ್ನೇ ಪುಟ್ಟಣ್ಣವರು. ಯಾಕೆಂದರೆ ರಾಮಕೃಷ್ಣ ಅವರು ಅವ್ರು ಮಾಡಿ ತೋರಿಸಿದಾಗ ಆ ಒಂದು ಎಕ್ಸ್ಪ್ರೆಷನ್ ಇಟ್ಕೊಂಡು ನಾನು ಜ್ಞಾಪಕ ಇಟ್ಕೊಂಡು ರಿಯಾಕ್ಟ್ ಮಾಡಿದ್ದೇನೆ ವಿನಃ ರಾಮಕೃಷ್ಣ ಅವರು ಅದರಲ್ಲಿ ಅರ್ಧನೂ ಮಾಡಿರಲಿಲ್ಲ ಹಾಗೆ ನೋಡಿದ್ರೆ. ಸೊ ಅಂಥವ್ರ ಜೊತೆಯಲ್ಲಿ ಅಂಥ ಸಾಹಿತಿಗಳು ಇದು ಎಲ್ಲರನ್ನೂ ನೋಡಬೇಕಾದ್ರೆ ಬಹಳ ಸಂತೋಷ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಸಹಕಾರ ನಮ್ಮ ಅನಿ ಮೇಲಿರಲಿ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.